ನಮಸ್ಕಾರ, welcome to YOYO T V Kannada. ನಮ್ಮ ದೇಶ ಭಾರತ ಭವ್ಯವಾದ ಪ್ರವಾಸಿ ತಾಣಗಳನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡಿದೆ. ಪ್ರೇಕ್ಷಣೀಯ ಸ್ಥಳಗಳ ಜೊತೆ ಅನೇಕ ಪ್ರವಾಸಿ ಸ್ಥಾನಗಳಿಗೆ ನಮ್ಮ ದೇಶ ಎಲ್ಲರಿಗೂ ಅಚ್ಚುಮೆಚ್ಚು. ಆದರೆ ಇಂದು ನಾವು ಒಂದು ರಾಜ್ಯದಲ್ಲಿ ಬರುವ ವಿಚಿತ್ರ ಆಚರಣೆ ಮತ್ತು ವಿಲಕ್ಷಣಗಳ ಸ್ಥಳಗಳ ಬಗ್ಗೆ ಹೇಳ್ತೀವಿ ನೋಡಿ. ಈ ಬಗ್ಗೆ ನೀವು ಕೇಳಿದ್ರೆ ಅಚ್ಚರಿ ಪಡೋದು ಮಾತ್ರ ಸುಳ್ಳಲ್ಲ. ಹೌದು, ನಮ್ಮ ದೇಶದ ಉತ್ತರ ಭಾಗದಲ್ಲಿ ಬರುವ ರಾಜಸ್ಥಾನ ಪ್ರವಾಸೋದ್ಯಮ ಇಡೀ ಭಾರತೀಯರ ಹೃದಯವನ್ನು ಸ್ಪರ್ಶಿಸುತ್ತದೆ. ಏಕೆಂದರೆ ಈ ರಾಜ್ಯದ ಪ್ರವಾಸದ ಗಮ್ಮತ್ತೇ ಬೇರೆ. ಐತಿಹಾಸಿಕತೆಯ ಬಗ್ಗೆ ಹೆಚ್ಚು ಒಲವಿದ್ದರೆ ಮಾತ್ರ ಇದೊಂದು ಸ್ವರ್ಗ ಅನಿಸಬಹುದು. ಇಲ್ಲಿನ ಭವ್ಯವಾದ ಕೋಟೆಗಳು, ಅರಮನೆಗಳು, ಆವೇಲಿಗಳು, ಮರಳು ದಿಬ್ಬುಗಳು ನೋಡುಗರನ್ನ ಬೆರಗುಗೊಳಿಸುತ್ತದೆ. ಇನ್ನು ವಿಷಯಕ್ಕೆ ಬಂದ್ರೆ ರಾಜಸ್ಥಾನ ರಾಜ್ಯವು ಕೆಲವು ವಿಲಕ್ಷಣವಾದ ಸಂಗತಿಗಳಿಗೆ ಹೆಸರುವಾಸಿಯಾಗಿದೆ. ಹಾಗಾದ್ರೆ ಆ ಡಿಫ್ರೆಂಟ್ ಟೂರಿಂಗ್ ಅಂಡ್ ಫಿಲಿಗ್ರಾಮ್ ಸ್ಥಳ ಬಗ್ಗೆ ಇರುವ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಬುಲೆಟ್ ಬೈಕ್ಗಳೆಂದರೆ ಬಹುತೇಕ ಎಲ್ಲ ಯುವಕ ಯುವತಿಯರಿಗೆ ಅಚ್ಚುಮೆಚ್ಚು. ಬೈಕ್ ಪ್ರಿಯರು ಒಮ್ಮೆ ಬುಲೆಟ್ ರೈಡ್ ಮಾಡಬೇಕು ಎಂದು ಬಯಸುವುದು ಸಹಜ. ಇನ್ನು ಇಂತಹ ಬುಲೆಟ್ಗೆ ಪೂಜೆ ಮಾಡುವುದನ್ನು ನೋಡಲು ನೀವು ರಾಜಸ್ಥಾನಕ್ಕೆ ಹೋಗಬೇಕು. ಹೌದು, ಇಲ್ಲಿ ಬುಲೆಟ್ ಬಾಬಾ ಎಂಬ ಹೆಸರಿನಿಂದ ಕರೆಯಲ್ಪಡುವ ಒಂದು ದೇವಾಲಯವಿದೆ. ಅಲ್ಲಿ ಬುಲೆಟ್ ಬೈಕ್ ದೇವರು. ಇದನ್ನು ಕೆಲವೊಮ್ಮೆ ಓಂ ಬನ್ನ ದೇಗುಲ ಎಂದು ಸಹ ಕರೆಯಲಾಗುತ್ತದೆ. ಈ ಬುಲೆಟ್ ಅನೇಕ ಚಮತ್ಕಾರಿ ಸಂಗತಿಗಳಿಗೆ ಸಾಕ್ಷಿಯಾಗಿದ್ದು ಜನರು ಭಕ್ತಿಯಿಂದ ನಮಿಸುತ್ತಾರೆ. ಇನ್ನು ರಾಜಸ್ಥಾನದ ಪ್ರವಾಸದಲ್ಲಿ ನೀವು ಭೇಟಿ ನೀಡಲೇಬೇಕಾದ ತಾಣಗಳಲ್ಲಿ ಇಲಿಗಳ ದೇವಾಲಯವೂ ಕೂಡ ಒಂದು. ಇದನ್ನು ಕರ್ಣಿ ಮಾತಾ ಆಲಯವೆಂದೇ ಕರೆಯಲಾಗುತ್ತದೆ. ಇದೊಂದು ಹಿಂದೂ ದೇವಾಲಯವಾಗಿದ್ದು ದೇವಾಲಯದ ಒಳಭಾಗದಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚಿನ ಇಲಿಗಳು ವಾಸಿಸುತ್ತವೆ. ಇಲ್ಲಿನ ವಿಚಿತ್ರವೇನೆಂದರೆ ಭಕ್ತರು ಅರ್ಪಿಸುವ ಎಲ್ಲ ನೈವೇದ್ಯಗಳನ್ನು ಇಲಿಗಳು ತಿಂದು ನಂತರ ಪ್ರಸಾದವಾಗಿ ಕೊಡುತ್ತಾರೆ. ಜೊತೆಗೆ ಇಲಿಗಳನ್ನು ದುರ್ಗಾ ದೇವಿಯ ಪ್ರತಿರೂಪವಾಗಿ ಆರಾಧಿಸುತ್ತಾರೆ. ಇನ್ನು ಪ್ರವಾಸಿ ತಾಣಗಳ ಬೀಡಾದ ರಾಜಸ್ಥಾನದಲ್ಲಿ ಖಜುರಾಹೋ ಎಂದೇ ಪ್ರೀತಿಯಿಂದ ಅಂಬಿಕಾ ಮಾತೆ ದೇವಾಲಯವನ್ನು ಕರೆಯುತ್ತಾರೆ. ಇಲ್ಲಿ ಮಹಾದುರ್ಗೆಯು ನೆಲೆಸಿದ್ದಾಳೆ. ಸುಮಾರು ಕ್ರಿಸ್ತಶಕ ಒಂಬೈನೂರ ಅರವತ್ತ ಒಂದರಲ್ಲಿ ನಿರ್ಮಿಸಲಾದ ಈ ಆಲಯವು ಹಲವಾರು ಉತ್ತಮವಾದ ಶಿಲ್ಪಿಗಳನ್ನು ಹೊಂದಿದೆ. ಅವುಗಳಲ್ಲಿ ಹೆಚ್ಚಿನವು ದುರ್ಗಾ, ಲಕ್ಷ್ಮಿ ಮತ್ತು ಬ್ರಾಹ್ಮಣಿ ದೇವಿಯದ್ದಾಗಿದೆ. ನವರಾತ್ರಿಯಂದು ಅತ್ಯಂತ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ನಮ್ಮ ಬಹುಶಃ ಬ್ರಹ್ಮದೇವರಿಗೆ ಮುಡಿಪಾದ ಬೆರಳೆಣಿಕೆಯ ಆಲಯಗಳಲ್ಲಿ ಪುಷ್ಕರದಲ್ಲಿರುವ ಬ್ರಹ್ಮ ದೇವಾಲಯವು ಕೂಡ ಒಂದು. ಇದು ಭಾರತದ ವಿಲಕ್ಷಣವಾದ ತಾಣ ಎಂದೇ ಹೇಳಬಹುದು. ಏಕೆಂದರೆ ಪುರಾಣಗಳ ಪ್ರಕಾರ ಬ್ರಹ್ಮದೇವರನ್ನು ಪೂಜಿಸುವಂತಿಲ್ಲ, ಅಂದರೆ ಆತನಿಗೆ ಮುಡಿಪಾದ ಆಲಯಗಳು ಇರಬಾರದು. ಆದರೆ ರಾಜಸ್ಥಾನದ ಪುಷ್ಕರ್ ಸರೋವರದ ಸಮೀಪದಲ್ಲಿರುವ ಈ ಬ್ರಹ್ಮನ ಆಲಯವು ಸುಮಾರು ಎರಡು ಸಾವಿರದ ವರ್ಷಗಳಷ್ಟು ಪ್ರಾಚೀನವಾದದ್ದು ಎಂದು ನಂಬಲಾಗಿದೆ. ಬ್ರಹ್ಮದೇವರಿಗೆ ಸಮರ್ಪಿತವಾಗಿರುವ ವಿಶ್ವದ ಏಕೈಕ ದೇವಾಲಯ ಇದಾಗಿದೆ. ಇನ್ನು ಪ್ರೇತಗಳ ಬಗ್ಗೆ ನಿಮಗೆ ಅನುಮಾನವಿದ್ದರೆ ಅಥವಾ ದೆವ್ವಗಳ ಇರುವಿಕೆಯ ಬಗ್ಗೆ ತಿಳಿಯಬೇಕಾದರೆ ಒಮ್ಮೆ ಮೆಹಂದಿಪುರ ಬಾಲಾಜಿ ದೇವಸ್ಥಾನಕ್ಕೆ ನೀವು ಭೇಟಿ ಕೊಡಲೇಬೇಕು. ಈ ಆಲಯವು ಕರೌಲಿ ಜಿಲ್ಲೆಯಲ್ಲಿದೆ. ದುಷ್ಟ ಶಕ್ತಿಗಳಿಂದ ಪಾರಾಗಲು ಜನರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಜೊತೆಗೆ ದೇಶಾದ್ಯಂತ ಭಕ್ತರು ಈ ಮೆಹಂದಿಪುರ ಬಾಲಾಜಿ ಆಶೀರ್ವಾದ ಪಡೆಯಲು ಭೇಟಿ ನೀಡುತ್ತಾರೆ. ಆದಷ್ಟು ಚೈತ್ರ ಪೂರ್ಣಿಮೆ ಮತ್ತು ಹನುಮಾನ್ ಜಯಂತಿಯ ಸಮಯದಲ್ಲಿ ಹೋದ್ರೆ ಇನ್ನೂ ಒಳಿತು ಎನ್ನಲಾಗುತ್ತದೆ. ಇವುಗಳು ನಿಜಕ್ಕೂ ಅಚ್ಚರಿಯ ತಾಣಗಳೇ ಸರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.